ಶಾಂತಮ್ಮನಿಗೆ ಇಬ್ಬರು ಗಂಡು ಮಕ್ಕಳು, ಶೇಖರ್, ರಮೇಶ್. ಶೇಖರ್ ದೊಡ್ಡ ಮಗ. ಅವನಿಗೆ ಕೆಲಸ ಸಿಕ್ಕಿದ ಕಾರಣ ಅವನ ಹೆಂಡತಿಯಾದ ಪಾವನಿ ಜೊತೆ ಪಟ್ನದಲ್ಲಿ ಜೀವನ ಮಾಡ್ತಾ ಇದ್ದ. ರಮೇಶ್ ಊರಲ್ಲಿ ಒಂದು ಸಣ್ಣ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅವನ ಹೆಂಡತಿ ದೇವಿ ಊರಲ್ಲೇ ಇದ್ದುಕೊಂಡು ಅತ್ತೆ ಮಾವನನ್ನು ನೋಡ್ಕೊಳ್ತಾ ಇದ್ಲು. ದೇವಿಗೆ ಗಿಡಗಳನ್ನು ಬೆಳೆಸುವುದು ಅಂದ್ರೆ ತುಂಬಾ ಇಷ್ಟ. ಅವಳೇ ಸ್ವತಃ ತರಕಾರಿಯನ್ನು ಬೆಳೆಸಿ ಅದನ್ನೇ ಉಪಯೋಗ ಮಾಡ್ತಿದ್ಲು. ಪ್ರತಿದಿನ ಅವಳ ಗಿಡದಿಂದಾನೇ ತರಕಾರಿಯನ್ನು ತೆಗೆದು ತನ್ನ ಮನೆಯಲ್ಲಿರುವವರಿಗೆ ಅಡಿಗೆ ಮಾಡಿಕೊಡ್ತಿದ್ಲು. ನೀನು ನಿಜವಾಗ್ಲೂ ನಮ್ಮ ಮನೆಯ ಸೊಸೆಯಾಗಿ ಬಂದಿದ್ದು ನಾವು ಮಾಡಿದ ಅದೃಷ್ಟ ಅಮ್ಮ. ನೀನು ಬಂದ ದಿನದಿಂದ ನಾವು ಎಷ್ಟು ಚೆನ್ನಾಗಿ ಊಟ ಮಾಡ್ತಿದ್ದೀವಿ ಅಂತ ನಮಗೇನೆ ಗೊತ್ತು. ನೀನೇ ಸ್ವತಃ ಯಾವ ರಾಸಾಯನಿಕ ವಸ್ತುಗಳನ್ನು ಕೂಡ ಉಪಯೋಗ ಮಾಡದೆ ತರಕಾರಿಯನ್ನು ಬೆಳೆಸ್ತಾ ಇದ್ದೀಯ. ಇದ್ರಿಂದ ನಮ್ಗೆ ತರಕಾರಿ ಖರ್ಚು ಇಲ್ಲ, ನಾವು ಆರೋಗ್ಯವಾಗಿದ್ದೀವಿ. ಹೌದು ದೇವಿ, ನಿನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ. ನೀನು ನಮ್ಮ ಮನೆಗೆ ಬಂದ ಮಹಾಲಕ್ಷ್ಮಿ. ಇದು ನಾನು ಶಾಲೆಯಲ್ಲಿ ಓದುವಾಗ ನಮ್ಮ ಕಮಲಾ ಟೀಚರ್ ಹೇಳಿಕೊಟ್ರು, ಮನೆಯಲ್ಲೇ ಸ್ವತಃ ಗಿಡಗಳನ್ನು ನೆಟ್ಟು ತರಕಾರಿಯನ್ನು ಬೆಳೆಸ್ಲಿಕ್ಕೆ. ಅದನ್ನೇ ನಾನು ಪಾಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದೇ ನಡೀತಾ ಇದೆ. ಹೀಗೆ ಅವರವರ ಕೆಲಸವನ್ನು ಅವರವರು ಮಾಡ್ಕೊಳ್ತಾ ಇದ್ರು. ಈ ಕಡೆ ಪಟ್ನದಲ್ಲಿ ಪಾವನಿ ಮಾರ್ಕೆಟಿಗೆ ಹೋಗಿ ತರಕಾರಿಯನ್ನು ತಂದು ಫ್ರಿಜ್ಜಲ್ಲಿ ಇಡ್ತಾ ಇದ್ಲು. ಆ ತರಕಾರಿಗಳಿಂದನೇ ಅಡಿಗೆ ಮಾಡಿ ತಿಂತಾ ಇದ್ಲು. ಹಾಗೇನೆ ಎಲ್ರಿಗೂ ಕೊಡ್ತಾ ಇದ್ಲು. ಇದ್ರಿಂದ ಕೆಲವರಿಗೆ ಜ್ವರ, ಶೀತ ಎಲ್ಲ ಬರ್ತಿತ್ತು. ಅವರು ತುಂಬಾನೇ ಕಷ್ಟಪಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ರಮೇಶ್ ಜೊತೆ ಶಾಂತಮ್ಮ, ಲೇ ರಮೇಶು, ನಿನ್ನ ಅಣ್ಣ ಅತ್ತಿಗೆನ ನೋಡಿ ತುಂಬಾ ದಿನಗಳಾಯ್ತು ಕಣೋ. ಅವ್ರಿಗೂ ಇಲ್ಲಿ ಬರ್ಲಿಕ್ಕೆ ಟೈಮೇ ಸಿಗ್ತಾ ಇಲ್ಲ. ನಾನೊಂದ್ಸಲ ಹೋಗಿ ನೋಡಿ ಬರ್ಲಾ? ಸರಿ ಅಮ್ಮ, ನೀವು ಬೇಕಾದ್ರೆ ಸ್ವಲ್ಪ ದಿನ ಅಲ್ಲೇ ಇರಿ, ನಮಗೆ ಟೈಮ್ ಸಿಕ್ಕಿದಾಗ ನಾವು ಬರ್ತೀವಿ. ಅದಕ್ಕೆ ಶಾಂತಮ್ಮ ಸರಿ ಅಂತ ಹೇಳಿದ್ರು. ಆ ದಿನನೇ ಅವ್ರನ್ನ ಪಟ್ಟಣಕ್ಕೆ ಕಳ್ಸಿದ್ರು. ಸಂಜೆ ಸಮಯಕ್ಕೆ ಪಟ್ಟಣಕ್ಕೆ ಹೋಗಿ ತಲುಪಿದ್ರು. ಅಲ್ಲಿ ಶೇಖರ್ ತಾಯಿಯನ್ನು ಮನೆಗೆ ಕರ್ಕೊಂಡೋದ. ಸೊಸೆಯಾದ ಪಾವನಿ ಅತ್ತೆನ ಚೆನ್ನಾಗಿ ಮಾತಾಡ್ಸಿದ್ಲು. ಅತ್ತೆ ಬಂದಿದ್ದಾರೆ ಅಂತ ಅವರಿಗೆ ಇಷ್ಟವಾದ ಅಡಿಗೆ ಮಾಡ್ತಿರುವಾಗ, ಅಮ್ಮ ಪಾವನಿ, ಅಡಿಗೆ ನಾನ್ ಮಾಡ್ತೀನಿ, ಈ ಕಡೆ ಬಂದ್ ಕೂತ್ಕೊಮ್ಮ. ಪರ್ವಾಗಿಲ್ಲತ್ತೆ, ನಾನೇ ಮಾಡ್ತೀನಿ, ನೀವು ಕೂತ್ಕೊಳ್ಳಿ. ಪರ್ವಾಗಿಲ್ಲಮ್ಮ, ನನ್ ಕೈ ಅಡುಗೆ ನೀವೆಲ್ಲ ತಿಂದು ತುಂಬಾ ದಿನ ಆಯ್ತಲ್ವಾ, ಅದ್ರಿಂದ ನಾನೇ ಮಾಡ್ತೀನಿ. ಸರಿ ಅತ್ತೆ, ನಿಮ್ ಮಗನಿಗೆ ಇಷ್ಟವಾದ ಅಡಿಗೆಯನ್ನು ಮಾಡ್ಕೊಡಿ. ಫ್ರಿಜ್ಜಲ್ಲಿ ತರಕಾರಿ ಇದೆ, ಅದ್ನ ತೆಗ್ದು ನಿಮ್ಗೇನ್ ಬೇಕೋ ಅದ್ನ ಮಾಡ್ಕೊಡಿ. ಏನಮ್ಮ, ಪ್ರತಿದಿನ ತರಕಾರಿನ ತಂದು ಫ್ರೆಶ್ ಆಗಿ ಅಡಿಗೆ ಮಾಡಲ್ವಾ? ಅವತ್ತಿಂದ ಅವತ್ತಿಗೆ ತಗೊಂಬರ್ಲಿಕ್ಕೆ ಆಗಲ್ವಾ? ಇಲ್ಲತ್ತೆ, ಇಲ್ಲೆಲ್ಲ ವಾರಕ್ಕೆ ಒಂದ್ಸಲನೇ ಮಾರ್ಕೆಟ್ ಇರೋದು, ಅದ್ರಿಂದ ವಾರಕ್ಕೊಮ್ಮೆ ತರಕಾರಿನ ತಂದು ಫ್ರಿಜ್ಜಲ್ಲಿ ತೆಗ್ದಿಟ್ಟಿರ್ತೀವಿ. ಆ ಮಾತು ಕೇಳಿ ಶಾಂತಮ್ಮ ಸರಿ ಅಂತ ಹೇಳಿ ಅಡುಗೆಯನ್ನು ಮಾಡಲಾರಂಭಿಸಿ ಎಲ್ಲರೂ ಊಟ ಮಾಡಿದ್ರು. ಆ ಅಡುಗೆ ಅಷ್ಟೊಂದು ರುಚಿಯಾಗಿರ್ಲಿಲ್ಲ, ಆದ್ರೂ ಪರವಾಗಿಲ್ಲ ಅಂತ ಶಾಂತಮ್ಮ ಊಟ ಮಾಡಿದ್ರು. ಒಂದು ವಾರ ಹೀಗೆ ಅಲ್ಲೇ ಇದ್ರು. ಶಾಂತಮ್ಮ ಒಂದು ವಾರ ಅಲ್ಲೇ ಇದ್ದ ಕಾರಣ ಅವರಿಗೆ ಚಳಿ ಜ್ವರ ಬಂದಿತ್ತು. ಅದ್ರಲ್ಲೇ ಅವರು ನಡುಗುತ್ತಾ, ಎಷ್ಟೋ ವರ್ಷಗಳಿಂದ ನನಗೆ ಜ್ವರ ಅನ್ನೋದೇ ಬಂದಿರ್ಲಿಲ್ಲ, ಇಲ್ಲಿ ಬಂದ ತಕ್ಷಣ ಜ್ವರ ಬಂದ್ಬಿಡ್ತು. ಇಲ್ಲಿನ ಪರಿಸರ ನನಗೆ ಆಗ್ತಾ ಇಲ್ಲ, ನಾನು ತಿರುಗಿ ಊರಿಗೆ ಹೋಗ್ತೀನಮ್ಮ.
ಅತ್ತೆ, ಜ್ವರ ಕಡಿಮೆ ಆದ್ಮೇಲೆ ಊರಿಗೆ ಹೋದ್ರೆ ಆಯ್ತತ್ತೆ. ಸರಿ ಅಮ್ಮ, ನನಗೆ ಎರಡು ದಿನ ಮಜ್ಜಿಗೆ ಅನ್ನ ಹಾಕು. ಆ ಮಜ್ಜಿಗೆನ ಫ್ರಿಜ್ಜಲ್ಲಿ ಮಾತ್ರ ಇಡ್ಬೇಡ. ಹಾಗೆ ಹೇಳಿದಾಗ ಪಾವನಿ ಸರಿ ಅಂತ ಹೇಳಿದ್ಲು. ಎರಡು ದಿನ ಅವರಿಗೆ ಮಜ್ಜಿಗೆಯಲ್ಲಿ ಊಟ ಕೊಟ್ರು. ಟ್ಯಾಬ್ಲೆಟ್ ಅನ್ನು ಕೂಡ ಕೊಡ್ತಾ ಇದ್ರು. ಎರಡು ದಿನಗಳ ನಂತರ ಜ್ವರ ಕಡಿಮೆ ಆಯಿತು. ಅವರು ಅಲ್ಲಿಂದ ಊರಿಗೆ ಕೂಡ ಹೋದ್ರು. ಊರಿಗೆ ಹೋದಾಗ ಊರಲ್ಲಿರುವ ಸಣ್ಣ ಸೊಸೆ ಊರಿನ ಬಗ್ಗೆ ವಿಚಾರಿಸಿದ್ಲು. ಅತ್ತೆ, ಏನತ್ತೆ ಒಂದು ವಾರದಲ್ಲೇ ಹೀಗಾಗ್ಬಿಟ್ಟಿದ್ದೀರಾ? ಅಲ್ಲಿ ಹೇಗಿದೆ ವಾತಾವರಣ, ಚೆನ್ನಾಗಿದೆಯಾ? ದೊಡ್ಡ ಸೊಸೆ ಬಂಗಾರ, ಚೆನ್ನಾಗಿ ನೋಡ್ಕೊಳ್ತಾಳೆ. ಆದ್ರೆ ಅಲ್ಲಿಯ ವಾತಾವರಣ ಮಾತ್ರ ಚೆನ್ನಾಗಿಲ್ಲ. ತರಕಾರಿಯಿಂದ ಹಿಡಿದು ನೀರನ್ನು ಕೂಡ ಫ್ರಿಜ್ಜಲ್ಲೇ ಇಟ್ಬಿಡ್ತಾರೆ. ಏನೋ ಆ ಫ್ರಿಡ್ಜ್, ತಿನ್ನುವ ವಸ್ತುವನ್ನೆಲ್ಲ ಆ ಫ್ರಿಜ್ಜಲ್ಲೇ ಇಟ್ಬಿಡ್ತಾರೆ. ಅದ್ನೇ ನನಗೂ ಕೂಡ ಕೊಟ್ರು. ಅದು ತಿಂದ್ಮೇಲೆ ನನಗೆ ಜ್ವರ ಬಂದ್ಬಿಡ್ತು. ಇವಾಗ ಕೂಡ ಅವರು ಶೀತ ಜ್ವರದಲ್ಲಿದ್ದಾರೆ. ನಮ್ಮ ರೀತಿ ಫ್ರೆಶ್ ಆಗಿರುವ ತರಕಾರಿ ಅಲ್ಲಿ ಸಿಗೋದಿಲ್ಲಂತೆ. ಒಂದ್ ವಾರಕ್ಕೊಮ್ಮೆನೆ ತಗೊಂಬಂದು ಫ್ರಿಜ್ಜಲ್ಲಿ ಇಟ್ಕೋತಾರಂತೆ. ಆ ಮಾತು ಕೇಳಿ ದೇವಿಗೆ ಬೇಜಾರಾಯಿತು. ಆ ನಂತರ ಅವಳು ತನ್ನ ಅಕ್ಕನ ಪಾವನಿಗೆ ಫೋನ್ ಮಾಡಿದ್ಲು. ಹಲೋ ಅಕ್ಕ, ಅತ್ತೆ ಹುಷಾರಾಗಿ ಬಂದ್ ತಲುಪಿದ್ರು. ಅತ್ತೆ ವಿಷಯ ಹೇಳಿದ್ರು, ನೀವು ತರಕಾರಿಯಿಂದ ಹಿಡಿದು ನೀರಿನ ತನಕ ಎಲ್ಲ ಫ್ರಿಜ್ಜಲ್ಲೇ ಇಡ್ತೀರಂತೆ, ಯಾಕಕ್ಕ? ಏನ್ ಮಾಡೋದು ದೇವಿ, ಇಲ್ಲಿಯ ಪರಿಸ್ಥಿತಿ ನಿನಗಾದ್ರೂ ಗೊತ್ತು ತಾನೆ. ಇಲ್ಲಿ ಎಲ್ಲ ವಸ್ತುಗಳು ವಾರಕ್ಕೆ ಒಮ್ಮೆನೇ ಸಿಗೋದು. ತರಕಾರಿನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲದಿದ್ರೆ ಹಾಳಾಗ್ಬಿಡುತ್ತೆ. ಅದಕ್ಕೇನೆ ನಾವೆಲ್ಲ ಹೀಗೇನೆ ಮಾಡ್ತಾ ಇರೋದು. ಅಕ್ಕ, ಆದ್ರೆ ಇಲ್ಲಿ ನಾನೇ ತರಕಾರಿನ ಬೆಳೀತಾ ಇದ್ದೀನ, ಯಾವಾಗ ಬೇಕು ಆವಾಗ ಅಷ್ಟು ತರಕಾರಿನ ತೆಗೆದು ಅಡಿಗೆ ಮಾಡೋದಕ್ಕ. ಅದ್ರಿಂದನೇ ಇಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದಾರೆ. ನಿಮ್ಮ ಆರೋಗ್ಯ ಹಾಳಾಗೋದಿಕ್ಕೆ ಆ ಫ್ರಿಜ್ಜೇ ಅಕ್ಕ ಕಾರಣ. ಆ ಫ್ರಿಜ್ಜಲ್ಲಿ ಏನೆಲ್ಲ ಇಡೋದ್ನ ಬಿಟ್ಬಿಡಕ್ಕ. ನೀನು ಹೇಳೋದೇನೋ ಕೇಳಲಿಕ್ಕೆ ಚೆನ್ನಾಗಿಯೇ ಇದೆ, ಆದ್ರೆ ಹಾಗೆ ಮಾಡಿದ್ರೆ ನಷ್ಟ ನಮಗೇನೆ. ಅಯ್ಯೋ ಅಕ್ಕ, ನಾನು ಹೇಳೋದ್ನ ಸ್ವಲ್ಪ ಕೇಳ್ಕೊಳ್ಳಿ. ನೀವು ಡಾಕ್ಟ್ರಿಗೆ ಖರ್ಚು ಮಾಡುವ ಹಣದಲ್ಲಿ ಮನೆ ಎದುರಿಗೆ ಸ್ವಲ್ಪ ಜಾಗ ಇದ್ರೆ ಅಲ್ಲೇ ತರಕಾರಿನ ಸ್ವಲ್ಪ ಹಾಕಿ. ನಾವು ಇರದೇ ಫ್ಲ್ಯಾಟಲ್ಲಿ, ಇಲ್ಲಿ ಸ್ಥಳಕ್ಕೆ ನಾನು ಎಲ್ಲಿಗೋಗೋದು? ಹೌದಾ, ಹಾಗಿದ್ರೂ ಪರವಾಗಿಲ್ಲ ಅಕ್ಕ. ನೀನು ನಿನ್ನ ಮನೆಯ ಮೇಲೇನೆ ದೊಡ್ಡ ದೊಡ್ಡ ಟಬ್ಬುಗಳನ್ನ ತಗೋ, ಅದರಲ್ಲಿ ತರಕಾರಿನ ಬೆಳೆಸು. ಇಲ್ಲಿ ಜಾಗ ಇಲ್ಲದಿರುವವರು ಆ ರೀತಿನೇ ತರಕಾರಿನ ಬೆಳೆಸ್ತಾ ಇದ್ದಾರಕ್ಕ. ನೀನು ಹೇಳೋದು ಕೇಳಲಿಕ್ಕೆ ಏನೋ ಚೆನ್ನಾಗೇ ಇದೆ, ಆದ್ರೆ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಒಪ್ಬೇಕಲ್ವಾ? ಹಾಗೆ ಒಪ್ಪಿದ್ರೆ ಮಾಡ್ತೀನಿ. ದೇವಿ ಕಾಲ್ನ ಕಟ್ ಮಾಡಿದ್ಲು. ಪಾವನಿ ಅಲ್ಲಿರುವವರ ಬಳಿ ಕೇಳಿ ನೋಡಿದಾಗ ಅವರು ಕೂಡ ಒಪ್ಪಿಗೆಯನ್ನು ಕೊಟ್ರು. ಇನ್ನು ಕೆಲವರು ಅವರು ಕೂಡ ಹಾಗೇನೆ ಮಾಡ್ತೀವಿ ಅಂತ ಹೇಳಿದ್ರು. ಅದರಿಂದ ಪಾವನಿ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ತುಂಬಾ ಜನರು ಅದೇ ರೀತಿ ಪಾಟಲ್ಲಿ ತರಕಾರಿನ ಬೆಳೆಸಿದ್ರು. ಹೀಗೆ ಬೆಳೆದ ತರಕಾರಿಯನ್ನು ತೆಗೆದು ಪಾವನಿ ಅಡಿಗೆ ಮಾಡಿದ್ಲು. ಆ ಅಡಿಗೆಯನ್ನು ತಿಂದು ಶೇಖರ್, ಈ ಮಧ್ಯೆ ಅಡುಗೆ ತುಂಬಾನೇ ರುಚಿಯಾಗಿದೆ. ನನ್ನ ತಾಯಿ ಮಾಡುವ ಅಡಿಗೆ ಹಾಗೇನೇ ಇದೆ, ತುಂಬಾನೇ ರುಚಿಯಾಗಿದೆ. ನೀವು ಇನ್ನೊಂದು ವಿಷಯವನ್ನು ಗಮನಿಸಿದ್ರಾ? ಈ ನಡುವೆ ನೀವಾದ್ರೂ ಸರಿ ನಾನಾದ್ರೂ ಸರಿ ಜ್ವರ ಅಂತ ಮಲಗ್ಲೇ ಇಲ್ಲ. ಅದ್ನ ಗಮನಿಸಿದ್ರಾ? ಫ್ರಿಜ್ಜಲ್ಲಿ ನಾನು ತರಕಾರಿನ ಇಡ್ತಾ ಇಲ್ಲ. ನಾನೇ ತರಕಾರಿನ ಬೆಳೆದು ಅದ್ನ ಪ್ರತಿದಿನಕ್ಕೆ ಎಷ್ಟು ಬೇಕೋ ಅಷ್ಟು ಕುಯ್ದು ಅಡಿಗೆ ಮಾಡ್ತೀನಿ. ಆ ಮಾತು ಕೇಳಿ ಶೇಖರಿಗೆ ಏನು ಅರ್ಥವಾಗ ನನಗೆ ಅರ್ಥವಾಗುವ ರೀತಿ ಹೇಳು ಅಂತ ಹೇಳಿದ. ಅವಾಗ ದೇವಿ ಮನೆ ಮೇಲೆ ತರಕಾರಿಯನ್ನು ಬೆಳೆಸುವ ವಿಧಾನವನ್ನು ಹೇಳಿದ್ಲು. ಇದು ತುಂಬಾನೇ ಚೆನ್ನಾಗಿದೆ, ನಮಗೆ ಖರ್ಚು ಕೂಡ ಕಡಿಮೆ ಆಗ್ತಿದೆ, ಅದರ ಜೊತೆ ಆರೋಗ್ಯ ಕೂಡ ಚೆನ್ನಾಗಿದೆ. ಇದು ನನ್ನ ಆಲೋಚನೆ ಅಲ್ಲ ರೀ, ದೇವಿಯ ಆಲೋಚನೆ. ಅವಳೇ ಈ ಸಲಹೆ ಕೊಟ್ಟಿದ್ದು ನನಗೆ. ಹೌದಾ, ಒಂದೇ ಮನೆಯ ಸೊಸೆಯಂದಿರಿಬ್ಬರೂ ಸೇರಿ ಒಳ್ಳೆ ಕೆಲ್ಸನೇ ಮಾಡ್ತಾ ಇದ್ದೀರಾ, ಇದು ತುಂಬಾ ಒಳ್ಳೆ ಕೆಲ್ಸ. ಹೀಗೆ ಪಾವನಿಯನ್ನು ಹೊಗಳಿದ. ಆ ನಂತರ ಪಾವನಿ ದೇವಿಗೆ ಕಾಲ್ ಮಾಡಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ದೇವಿ ಕೂಡ ತುಂಬಾ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ಶೇಖರಿಗೂ ಪಾವನಿಗೂ ಒಂದು ಆಲೋಚನೆ ಬಂತು, ಸ್ವಲ್ಪ ಜಾಗವನ್ನು ತೆಗೆದುಕೊಂಡು ಆರ್ಗ್ಯಾನಿಕ್ ತರಕಾರಿ ಬೆಳೆಸೋಣ ಅಂತ. ಯಾರಿಗಾದ್ರೂ ತರಕಾರಿ ಬೇಕಂದ್ರೆ ಅವರ ಮುಂದೆನೆ ಫ್ರೆಶ್ ಆಗಿ ಕುಯ್ದು ಅವರಿಗೆ ಕೊಡೋಣ ಅಂತ. ಹೀಗೆ ಅವರು ಪಟ್ಟಣದಲ್ಲಿ ಸ್ವಲ್ಪ ಜಾಗವನ್ನು ತೆಗೆದು ಅಲ್ಲೇ ವಿಧ ವಿಧವಾದ ತರಕಾರಿಯನ್ನು ಬೆಳೆಸಿದ್ರು. ಹೀಗೆ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ರು. ಜನರೆಲ್ಲ ಬಂದು ಫ್ರೆಶ್ ಆಗಿ ತರಕಾರಿನ ತಗೊಂಡೋಗ್ತಾ ಇದ್ರು. ಇದರಿಂದ ಅವರಿಗೆ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಆ ವಿಷಯದ ಬಗ್ಗೆ ಫೋನಲ್ಲಿ ಪ್ರತಿದಿನ ಇಬ್ಬರು ಅಕ್ಕ ತಂಗಿಯರು ಮಾತಾಡ್ತಾ ಇದ್ರು. ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ರಕ್ಕ, ಹಾಗೆ ಮಾಡೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವೆಲ್ಲರೂ ಒಂದ್ಸಲ ಇಲ್ಲಿಗೆ ಬಂದು ನೋಡ್ಲೇಬೇಕು. ನಾನು ಎಷ್ಟು ಸಲ ಕರಿತಾ ಇದ್ದೀನಿ, ಆದ್ರೆ ಯಾರು ಕೂಡ ಬರದೇ ಇಲ್ಲ. ಇವಾಗ ಮಾತ್ರ ಬರದಿದ್ರೆ ಆಮೇಲೆ ನಾನು ಫೋನ್ ಕೂಡ ಮಾಡದೇ ಇಲ್ಲ, ಗೊತ್ತಾಯ್ತಾ? ಅದಕ್ಕೆ ದೇವಿ ಖಂಡಿತವಾಗಿ ಬರ್ತೀನಿ ಅಂತ ಹೇಳಿದ್ಲು. ಹೀಗೆ ರಜೆಯನ್ನು ತಗೊಂಡು ಎಲ್ಲರೂ ಪಟ್ಟಣಕ್ಕೆ ಬಂದ್ರು. ಅಲ್ಲಿ ಪಾವನಿ ಆರ್ಗ್ಯಾನಿಕ್ ಫಾರ್ಮಿಗೆ ಕರ್ಕೊಂಡೋದ್ಲು. ಅದನ್ನು ನೋಡಿ ಎಲ್ಲರೂ ಅವರನ್ನು ಮೆಚ್ಚಿದ್ರು. ವ್ಯಾಪಾರ ತುಂಬಾ ಚೆನ್ನಾಗಿ ಆಗ್ತಾ ಇದೆಯಕ್ಕ? ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನೀನೇ. ನೀನು ಹೇಳಿದ ಉಪಾಯವನ್ನು ನಾವು ಆಲೋಚನೆ ಮಾಡಿ ಆ ನಂತರನೇ ಈ ವ್ಯಾಪಾರ ಮಾಡ್ಲಿಕ್ಕೆ ಆರಂಭಿಸಿದ್ದು. ಬಾವ ಆಫೀಸಿಗೆ ಹೋದ್ಮೇಲೆ ಇದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ. ಹೀಗೆ ಇಬ್ಬರ ಕೈಯಲ್ಲೂ ಸಂಪಾದನೆ ಇದ್ದೇ ಇದೆ. ನಿಮ್ನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಿದೆ. ನೀವು ಯಾವಾಗ್ಲೂ ಹೀಗೇನೆ ಇರ್ಬೇಕು ಅಂತ ಹಾರೈಸ್ತೀನಿ. ಖಂಡಿತವಾಗಿ ನಿಮ್ಮ ಪ್ರೋತ್ಸಾಹ ನಮಗೆ ಯಾವಾಗ್ಲೂ ಇದ್ರೆ ನಾವು ಒಳ್ಳೆ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀವಿ. ಆ ಮಾತು ಕೇಳಿ ಅವರು ಕೂಡ ಸಂತೋಷಪಟ್ರು. ಪಾವನಿ ದೇವಿಗೆ ಈ ರೀತಿ ಫಾರ್ಮ್ ಇಟ್ಕೋಬೋದಲ್ಲ ಅಂತ ಸಲಹೆ ಕೊಟ್ಲು. ನಾನು ಗ್ರಾಮದಲ್ಲಿ ಇದ್ದೀನಲ್ವಕ್ಕ, ಅಲ್ಲಿ ಎಲ್ಲಾ ಜನರು ಅವರ ಮನೆ ಹತ್ರ ಇರುವ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಈ ರೀತಿ ತರಕಾರಿನ ಬೆಳೆಸ್ಕೊಂಡಿದ್ದಾರೆ. ಹೌದಮ್ಮ, ಈ ರೀತಿ ಗ್ರಾಮದಲ್ಲೆಲ್ಲ ಆಗೋದಿಲ್ಲ, ಅವರೇ ಸ್ವತಃ ತರಕಾರಿನ ಬೆಳೆಸ್ಕೊಂಡಿರ್ತಾರೆ. ಹೀಗೆ ಅವರೆಲ್ಲರೂ ಮಾತಾಡ್ತಾ ಇದ್ರು. ಹೀಗೆ ಅವರೆಲ್ಲರೂ ಒಟ್ಟಿಗೆ ಊಟ ಮಾಡಿದ್ರು. ಹೀಗೆ ಸ್ವಲ್ಪ ದಿನ ಅಲ್ಲೇ ಇದ್ದು ಆನಂತರ ಊರಿಗೆ ಹೋದ್ರು. ಹೀಗೆ ಸಣ್ಣದಾಗಿ ಆಲೋಚನೆ ಮಾಡಿ ದೊಡ್ಡ ಗಾತ್ರದಲ್ಲಿ ಲಾಭ ಸಂಪಾದನೆ ಮಾಡಿದ್ರು. ಹಾಗೇನೆ ಆರೋಗ್ಯವಾಗಿತ್ತು ಆ ಕುಟುಂಬ.
ಕೃಷ್ಣಾಪುರ ಎನ್ನುವ ಗ್ರಾಮದಲ್ಲಿ ಅಮೃತನ ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯಿತು. ಅಮೃತ ಅವಳ ಅತ್ತೆಯಾದ ಅಂಜಲಿ ಮನೆಗೆ ಸೊಸೆಯಾಗಿ ಮನೆಯೊಳಗೆ ಬಂದ್ಲು. ತನ್ನ ಅತ್ತೆಯ ಮನೆಯನ್ನು ನೋಡಿ ತುಂಬಾ ಚೆನ್ನಾಗಿದೆ ಅಂತ ಸಂತೋಷಪಟ್ಲು. ಹೀಗೆ ಆ ದಿನ ಕಳೆಯಿತು. ಬೆಳಿಗ್ಗೆ ಬೇಗನೆ ಎದ್ದು ಅಂಗಳ ಎಲ್ಲ ಶುದ್ಧ ಮಾಡಿ ರಂಗೋಲಿಯನ್ನು ಹಾಕಿದ್ಲು. ಆನಂತರ ಅಡಿಗೆ ಮಾಡೋಣ ಅಂತ ಫ್ರಿಜ್ಜನ್ನು ಓಪನ್ ಮಾಡಿದ್ಲು. ಆ ಫ್ರಿಜ್ಜು ಇದ್ದಕ್ಕಿದ್ದಂಗೆ ಅವಳ ಕೈಯಲ್ಲೇ ಜಾರ್ಕೊಂಡ್ ಬಂತು. ಅದನ್ನು ನೋಡಿ ಅಮೃತ ತುಂಬಾನೇ ಭಯಪಟ್ಲು. ಅಯ್ಯೋ, ಇದೇನಿದು? ಫ್ರಿಜ್ಜು ಓಪನ್ ಮಾಡಿದ ತಕ್ಷಣ ಕೈಯಲ್ಲೇ ಕಿತ್ಕೊಂಡ್ ಡೋರ್ ಬರ್ತಾ ಇದೆ. ಅಯ್ಯೋ, ಅತ್ತೆ ಬಂದ್ರೆ ಏನ್ ಹೇಳ್ತಾರೋ ಏನೋ. ಇದು ಇವಾಗ ಆಗಿದ್ದ ಅಥವಾ ನಾನು ಬರ್ಲಿಕ್ಕೆ ಮುಂಚೆನೆ ಹೀಗೇನೆ ಇತ್ತಾ? ಅತ್ತೆ ಎದ್ದು ಬರ್ಲಿಕ್ಕೆ ಮುಂಚೆ ಹೇಗಾದ್ರೂ ಇದನ್ನ ಸರಿ ಮಾಡ್ಬೇಕು. ಇಲ್ಲದಿದ್ರೆ ಸೊಸೆಯಾಗಿ ಬಂದ ಮೊದಲನೇ ದಿನನೇ ಅತ್ತೆ ಕೈಯಿಂದ ಬೈಗಳು ತಿನ್ಬೇಕಾಗುತ್ತೆ. ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ಅತ್ತೆ ಎದ್ದು ಅಡಿಗೆ ಮನೆಯೊಳಗೆ ಬಂದ್ರು. ಅತ್ತೆಯನ್ನು ನೋಡಿ ಅಮೃತ ಭಯಪಟ್ಲು. ಅಮ್ಮ ಅಮೃತ, ನೀನೇನು ಭಯಪಡ್ಬೇಡ, ಆ ಡೋರು ಮೊದ್ಲೇ ಕಿತ್ತೋಗಿತ್ತು, ನೀನೇನು ಗಾಬರಿ ಪಡ್ಬೇಡಮ್ಮ, ಅದ್ನ ನಾನ್ ನೋಡ್ಕೋತೀನಿ, ನೀನೋಗಿ ಅಡಿಗೆ ಮಾಡಮ್ಮ. ಹಾಗೆ ಅಂಜಲಿ ಹೇಳಿದ ತಕ್ಷಣ ಅಮೃತ ಸರಿ ಅತ್ತೆ ಹಾಗೆ ಅಂತ ಹೇಳಿ ಅಡುಗೆ ಮಾಡ್ಲಿಕ್ಕೆ ಅಂತ ಕುಕ್ಕರ್ನ ಮುಟ್ಟಿದ್ಲು. ಹ್ಯಾಂಡಲ್ ಕೈಯಲ್ಲೇ ಇತ್ತು, ಕುಕ್ಕರ್ ಕೆಳಗೆ ಬಿತ್ತು. ಆ ಶಬ್ದಕ್ಕೆ ಅತ್ತೆ ಅಲ್ಲಿಗೆ ಓಡೋಡಿ ಬಂದ್ರು. ಅತ್ತೆಯನ್ನು ನೋಡಿ ಅಮೃತ ಏನಪ್ಪಾ ಇದು ಹೀಗೆ ನಡೀತಾ ಇದೆ ಅಂತ ಭಯಪಟ್ಲು. ಅಮೃತ, ನೀನೇನು ಚಿಂತೆ ಮಾಡ್ಬೇಡ, ಈ ಮನೆಯಲ್ಲಿ ಪ್ರತಿಯೊಂದು ವಸ್ತುಗಳು ಹೀಗೇನೆ ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ನಾವು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಈ ಮನೆಯಲ್ಲಿ ತುಂಬಾ ವಸ್ತುಗಳು ಹೀಗೇನೆ ಇರುತ್ತೆ. ಸರಿ ಮಾಡೋಣ ಅಂದ್ರೆ ಕೈಯಲ್ಲಿ ಹಣ ಕೂಡ ಇಲ್ಲ. ಈ ಮನೆಯಲ್ಲಿ ಹೆಸರಿಗೆ ಮಾತ್ರನೇ ವಸ್ತುಗಳು. ಹೌದಾ ಅತ್ತೆ, ಈ ಮನೆಯಲ್ಲಿ ಯಾವ ವಸ್ತುಗಳು ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ನೀವು ಮೊದಲೇ ಹೇಳ್ಬಿಟ್ರೆ ನಾನು ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗಿ ಸಮಾಧಾನವಾಗಿರ್ತೀನಿ. ಇಲ್ಲದಿದ್ರೆ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲದೆ ಎದೆನೋವು ಬರ್ತಿದೆ. ಸೊಸೆ ಹಾಗೆ ಹೇಳಿದ ತಕ್ಷಣ ಅಂಜಲಿ ಜೋರಾಗಿ ನಗುತ್ತಾ, ಸರಿ ಅಮ್ಮ, ನಿನಗೆ ಈ ಮನೇಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ ಅಂತ ತೋರ್ಸ್ಕೊಡ್ತೀನಿ ಬಾ ಹಾಗೆ ಅಂತ ನಗುತ್ತಾ ಸೊಸೆನ ಕರ್ಕೊಂಡೋದ್ರು. ಈ ವಸ್ತುಗಳನ್ನೆಲ್ಲ ನೋಡಿ ನೀನು ಶಾಕ್ ಆಗ್ಬೇಡ, ನೀನ್ ಸ್ವಲ್ಪ ಹುಷಾರಾಗಿರು. ಸರಿ ಅತ್ತೆ, ಅದಕ್ಕೇನೆ ನಾನು ಮೊದ್ಲು ಈ ವಸ್ತುಗಳೆಲ್ಲ ಎಲ್ಲೆಲ್ಲಿ ಹೇಗಿದೆ ಅಂತ ನೋಡ್ಕೋತೀನಿ. ಆನಂತರ ಅಂಜಲಿ ಅಮೃತನ ಕರ್ಕೊಂಡೋಗಿ ಮನೆಯೊಳಗೆಲ್ಲ ತೋರ್ಸಿದ್ರು. ಮೊದ್ಲು ಅಮೃತನ ಗಾಡ್ರೇಜ್ ಹತ್ರ ಕರ್ಕೊಂಡೋಗಿ, ನೋಡಮ್ಮ ಅಮೃತ, ಮೊದ್ಲು ಈ ಗಾಡ್ರೇಜಿನ ಎರಡು ಡೋರು ಓಪನ್ ಮಾಡಬಾರ್ದು, ಮೊದ್ಲು ಎಡಗಡೆದು ಓಪನ್ ಮಾಡ್ಬೇಕು, ಆ ನಂತರ ಬಲಗಡೆ ಓಪನ್ ಮಾಡ್ಬೇಕು, ಇಲ್ದಿದ್ರೆ ಕಾಲ್ ಮೇಲೆ ಬಿದ್ಬಿಡುತ್ತೆ. ಅದ್ರಿಂದ ಇದನ್ನ ಓಪನ್ ಮಾಡುವಾಗ ಹುಷಾರಾಗಿ ಓಪನ್ ಮಾಡ್ಬೇಕು, ಇಲ್ದಿದ್ರೆ ಕಾಲ್ ಮೇಲೇನೆ ಬಿದ್ಬಿಡುತ್ತೆ. ಹಾಗೆ ಹೇಳಿ ನಿಧಾನವಾಗಿ ಗಾಡ್ರೇಜನ್ನು ಓಪನ್ ಮಾಡಿ ತೋರ್ಸಿದ್ರು. ಅದನ್ನು ನೋಡಿ ಅಮೃತ ಶಾಕ್ ಆದ್ಲು. ಆನಂತರ ಅಮೃತನ ಸೋಫಾ ಸೆಟ್ ಇರುವ ಹಾಲಿಗೆ ಕರ್ಕೊಂಬಂದ್ರು. ಅತ್ತೆ, ಈ ಸೋಫಾ ಮೇಲೆ ಬಂದ ತಕ್ಷಣ ಕೂತ್ಕೋಬಾರ್ದು, ಹಾಗೆ ಕೂತ್ರೆ ನಾವು ಕೆಳಗೆ ಬಿದ್ದೋಗ್ತೀವಿ, ಹಾಗೆ ತಾನೇ?
ಓಹೋ, ಪರ್ವಾಗಿಲ್ಲಲ್ಲ, ನನ್ ಸೊಸೆ ತುಂಬಾನೇ ಬುದ್ಧಿವಂತಿಕೆ ಇರುವವಳೇ. ಹೌದಮ್ಮ, ಈ ಸೋಫಾ ಮೇಲೆ ಕೂತ್ಕೊಳ್ಳುವಾಗ ತುಂಬಾ ನಿಧಾನವಾಗಿ ಕೂತ್ಕೋಬೇಕು, ಇಲ್ಲದಿದ್ರೆ ಸೋಫಾ ಕೂಡ ಕೆಳಗೆ ಒಡೆದೋಗಿ ಬಿದ್ದೋಗುತ್ತೆ, ನಾವು ಬಿದ್ದೋಗ್ಬೇಕು. ಅತ್ತೆ, ನನಗೆ ಈ ಮನೆ ಪರಿಸ್ಥಿತಿ ಚೆನ್ನಾಗಿ ಅರ್ಥ ಆಯ್ತು. ಈ ಮನೆಯಲ್ಲಿ ವಸ್ತುಗಳು ಹೆಸರಿಗೆ ಮಾತ್ರ ಇರೋದು, ಆದ್ರೆ ಯಾವ ವಸ್ತುಗಳು ಕೂಡ ಸರಿಯಾಗಿಲ್ಲ. ಹೌದು ತಾನೇ? ವಸ್ತುಗಳು ಇರುತ್ತೆ, ಆದ್ರೆ ಯಾವ ವಸ್ತು ಕೆಲಸ ಮಾಡಲ್ಲ. ಮನೆಯಲ್ಲಿ ಫ್ಯಾನ್ ಇದೆ, ಆದ್ರೆ ಈ ಫ್ಯಾನ್ ಕೂಡ ಕೆಲಸ ಮಾಡಲ್ಲ. ಸ್ವಿಚ್ ಹಾಕಿದ್ರೆ ಸ್ವಲ್ಪ ಹೊತ್ತಲ್ಲಿ ಕೆಳಗೆ ಬಿದ್ದೋಗುತ್ತೆ, ಹೌದು ತಾನೇ? ಹೌದು, ಇದು ನಿನ್ಗೆ ಹೇಗಮ್ಮ ಗೊತ್ತಾಯ್ತು? ಅತ್ತೆ, ನಾನು ಈ ಮನೆಗೆ ಬಂದ ಮೊದಲನೇ ದಿನನೇ ನಿಮ್ ಮಗ ನನ್ ಜೊತೆ ಈ ಫ್ಯಾನ್ ಬಗ್ಗೆ ಎಲ್ಲಾನು ಹೇಳಿದ್ದಾರೆ. ನಾನು ಈ ಮನೆನ ನೋಡಿ ಏನೋ ಅಂತ ತಿಳ್ಕೊಂಡೆ, ಇವಾಗ ಅರ್ಥ ಆಯ್ತು. ನಾನು ಈ ಮನೇಲಿರುವ ವಸ್ತುಗಳನ್ನ ಸರಿಯಾಗಿ ನೋಡ್ಕೊಳ್ತೀನತ್ತೆ. ಈ ಮನೆಯಲ್ಲಿ ಹೆಸರಿಗೆ ಮಾತ್ರ ವಸ್ತುಗಳು, ಆದ್ರೆ ಯಾವುದೂ ಉಪಯೋಗಕ್ಕೆ ಬರಲ್ಲ. ಮಾತು ಕೇಳಿ ಅಂಜಲಿ ಕೂಡ ನಗುತ್ತಾ ಅಲ್ಲಿಂದ ಒಳಗೆ ಹೋದ್ಲು. ಅಮೃತ ಅಡಿಗೆ ಮನೆಗೆ ಬಂದು ತುಂಬಾ ಹುಷಾರಾಗಿ ಜೋಪಾನವಾಗಿ ಅಡಿಗೆ ಮಾಡ್ತಾ ಇದ್ಲು. ಆ ನಂತರ ಅತ್ತೆ ಮಾವ ಗಂಡನಿಗೆ ಬಡಿಸಿದ್ಲು. ಅವಳ ಅಡುಗೆಯನ್ನು ನೋಡಿ ಹೊಸದಾಗಿರುವ ಬಂದ ಸೊಸೆ ಮಾಡಿದ ಅಡುಗೆ ತುಂಬಾ ಚೆನ್ನಾಗಿದೆ ಅಂತ ಮೆಚ್ಕೊಂಡ್ರು. ಗಂಡ ಮಾವ ಇಬ್ಬರು ಆಫೀಸಿಗೆ ಹೊರಟೋದ್ರು. ಅತ್ತೆ ಮನೆಯ ಹಿಂದೆ ಕೂತು ಪಾತ್ರೆಯನ್ನು ತೊಳಿತಾ ಇದ್ರು. ಅತ್ತೆಗೆ ಸಹಾಯ ಮಾಡೋಣ ಅಂತ ಅಮೃತ ಬಂದಾಗ, ಅಯ್ಯೋ ಯಾಕಮ್ಮ ನೀನ್ ಬರ್ಲಿಕ್ಕೆ ಹೋದೆ, ನೀನೋಗಿ ರೆಸ್ಟ್ ಮಾಡು, ಬೆಳಿಗ್ಗೆ ಎದ್ದಾಗಿನಿಂದ ಕೆಲ್ಸ ಮಾಡ್ತಿದ್ದೀಯಾ, ಈ ಪಾತ್ರೆಯನ್ನಾದ್ರೂ ನಾನ್ ತೊಳೆದು ಸಹಾಯ ಮಾಡ್ತೀನಿ. ಅಯ್ಯೋ ಅತ್ತೆ, ಇಲ್ಲ ಅತ್ತೆ, ನನಗೆ ಈ ಕೆಲ್ಸ ಎಲ್ಲ ಮಾಡಿ ಅಭ್ಯಾಸ ಇದೆ. ನೀವು ಎಷ್ಟೊತ್ತು ಅಂತ ಇಷ್ಟೊಂದು ಪಾತ್ರೆನ ತೊಳಿತಾ ಇರ್ತೀರಾ, ಕೆಳಗೆ ಕೂತು ತೊಳೆಯೋದು ಕೂಡ ಕಷ್ಟ ತಾನೇ. ಅತ್ತೆ, ಮನೇಲಿರುವ ವಸ್ತುಗಳನ್ನ ಬದಲಾಯಿಸೋಣ ಅತ್ತೆ, ಯಾಕೆ ಅಂದ್ರೆ ಯಾವಾಗ ಏನಾಗುತ್ತೆ ಅಂತ ಭಯ ಆಗ್ತಿದೆ. ಇಲ್ಲಮ್ಮ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಮದುವೆಗೆ ಕೂಡ ತುಂಬಾ ಹಣ ಖರ್ಚಾಯಿತು. ನಾನು ಮಿಠಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಅದಕ್ಕೆ ಹೋಗೋಣ ಅಂತ ಇದ್ದೀನಿ. ನಿಮ್ಮ ಮದುವೆ ಆದ ದಿನದಿಂದ ನಾನು ಆ ವ್ಯಾಪಾರಕ್ಕೆ ಕೂಡ ಹೋಗ್ಲಿಲ್ಲ, ಅದರಿಂದ ಕೈಯಲ್ಲಿ ಹಣನೇ ಇಲ್ಲ. ನೀನೇ ಈ ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಮ್ಮ, ನಿಧಾನವಾಗಿ ಒಂದೊಂದು ತಗೊಳ್ಳೋಣ. ಅಮೃತ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಅಮೃತ ನಿಧಾನವಾಗಿ ಕೆಲವು ದಿನಗಳ ನಂತರ ಆ ಮನೆಗೆ ಅಡ್ಜಸ್ಟ್ ಆದ್ಲು. ಒಂದು ದಿನ ಅಮೃತ ಮನೆಯ ಹಿಂದೆ ಬಟ್ಟೆಯನ್ನು ಒಗಿತಾ ಇದ್ದಾಗ ಅವಳ ತಾಯಿಯಾದ ಶಾಂತಮ್ಮ ತನ್ನ ಮಗಳನ್ನು ನೋಡ್ಲಿಕ್ಕೆ ಮಗಳ ಮನೆಗೆ ಬಂದ್ಲು. ಬಂದವಳು ಮನೆಯಲ್ಲಿ ಯಾರೂ ಇಲ್ಲದಿರುವ ಕಾರಣ ಬಂದ ಸುಸ್ತಲ್ಲಿ ಆಯಾಸವಾಗಿ ಅಮೃತ ಅಮೃತ ಹಾಗೆ ಅಂತ ತನ್ನ ಮಗಳನ್ನು ಕರೆಯುತ್ತಾ ಸೋಫಾ ಮೇಲೆ ಕೂತ್ರು. ಅಷ್ಟೇ, ಒಂದೇ ಸಲಕ್ಕೆ ಸೋಫಾ ಮುರಿದೋಗಿ ಕೆಳಗೆ ಬಿದ್ರು. ಆ ಶಬ್ದ ಕೇಳಿ ಹಿಂದೆ ಬಟ್ಟೆ ಒಗಿತಾ ಇದ್ದ ಮಗಳು ಏನಾಯ್ತು ಅಂತ ಓಡೋಡಿ ಬಂದ್ಲು. ಕೆಳಗೆ ಬಿದ್ದಿರುವ ಅಮ್ಮನನ್ನು ನೋಡಿ ಗಾಬರಿ ಪಟ್ಕೊಂಡು, ಅಯ್ಯೋ ಅಮ್ಮ, ನಿಮ್ಗೇನಾಯ್ತು ಹಾಗೆ ಅಂತ ಎಬ್ಸಿದ್ಲು. ಅಯ್ಯೋ ಏನೇ ಇದು ನಿನ್ ಮನೆ ಹೀಗಿದೆ? ಅತ್ತೆ ಮನೆಯ ಗೌರವಕ್ಕೆ ಕುಂದುಕೊರತೆ ಬರಬಾರದು ಅಂತ ತನ್ನ ತಾಯಿಯ ಮುಂದೆ ಹೇಗೆ ತೋರ್ಸ್ಕೋಬಾರ್ದು ಅಂತ, ಅಮ್ಮ ಏನಮ್ಮ, ನನಗೆ ಮದುವೆ ಆಗಿ ಎರಡು ವಾರ ಮಾತ್ರ ಆಯ್ತು, ಅಷ್ಟು ಬೇಗ ಇಷ್ಟೊಂದು ದಪ್ಪ ಆಗ್ಬಿಟ್ಟಿದೀಯಾ? ನೋಡು, ನಿನ್ನ ವೆಯ್ಟಿಗೆ ಸೋಫಾ ಸೆಟ್ಟು ಹೇಗೆ ಮುರಿದೋಯ್ತು ಅಂತ. ಏನಮ್ಮ ಹೇಳ್ತಾ ಇದ್ದೀಯಾ? ನಿಜಾನಾ? ನಾನು ಅಷ್ಟೊಂದು ದಪ್ಪ ಆಗಿದ್ದೀನಾ? ಅಯ್ಯೋ, ನಾಳೆಯಿಂದ ಸರಿಯಾಗಿ ಊಟ ಮಾಡೋದಿಲ್ಲ, ಕಡಿಮೆ ತಿಂದು ವಾಕಿಂಗ್ ಹೋಗ್ತೀನಿ. ಸರಿಯಮ್ಮ, ನೀವು ಹೇಳಿದ ರೀತಿಯೇ ಮಾಡಿ. ನೀವು ಕಡಿಮೆ ಊಟ ಮಾಡಿ, ವಾಕಿಂಗ್ ಮಾಡಿ. ಹೌದು, ಮನೆಯಲ್ಲೂ ಯಾರೂ ಇಲ್ವಾ? ನೀನು ಮನೆಯಲ್ಲಿ ಒಬ್ಳೇ ಇದ್ದೀಯಾ? ಹೌದಮ್ಮ, ನನ್ ಗಂಡ ಮಾವ ಇಬ್ರು ಆಫೀಸಿಗೆ ಹೋಗಿದ್ದಾರೆ. ಅತ್ತೆ ಒಂದು ಮಿಠಾಯಿ ಅಂಗಡಿ ಇಟ್ಕೊಂಡಿದ್ದಾರಲ್ಲ, ಅಲ್ಲಿ ಹೋಗಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಇರಿ, ನಾನ್ ಮನೆಯೊಳಗೆ ಹೋಗಿ ಒಂದ್ ಚೇರ್ ತಗೊಂಬರ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಹೋಗಿ ಒಂದು ಚೇರನ್ನು ತಂದು ಅಮ್ಮನಿಗೆ ಕೊಟ್ಟು ಕೂರ್ಸಿದ್ಲು. ಅಮ್ಮ ಕೂತ್ಕೊಂಡಿರಿ, ನಾನೋಗಿ ನಿಮ್ಗೆ ಕಾಫಿ ತರ್ತೀನಿ. ಹಾಗೆ ಹೇಳಿ ಅವಳು ಕಿಚನಿಗೆ ಹೋದ್ಲು. ಶಾಂತಮ್ಮ ಮನೆಯನ್ನು ನೋಡಿ ಗಾಳಿ ಇಲ್ಲ ಅಂತ ಫ್ಯಾನ್ ಅನ್ನು ಹಾಕಿದ್ರು. ಅಷ್ಟೇ, ಫ್ಯಾನು ಕೆಳಗೆ ಬಿತ್ತು. ಆ ಶಬ್ದ ಕೇಳಿ ಅಮೃತ ಓಡೋಡಿ ಬಂದ್ಲು. ಅಮ್ಮ, ನಿಮ್ಗೇನಾಗಿಲ್ಲ ತಾನೇ? ಅಯ್ಯೋ ಇಲ್ಲ ಕಣೆ, ನನಗೇನೂ ಆಗಿಲ್ಲ. ಏನೇ ಇದ್ದಕ್ಕಿದ್ದಂಗೆ ಫ್ಯಾನು ಕೆಳಗೆ ಬಿದ್ದೋಯ್ತು? ಇದು ನಿಜವಾದ ಫ್ಯಾನೇನಾ? ಏನೇ ನಿನ್ ಮನೆ ಹೀಗಿದೆ, ಯಾವುದು ಮುಟ್ಟಿದ್ರೂ ಅಪಾಯವಾಗಿದೆ. ಇದು ಮನೆನಾ ಅಪಾಯದ ಮನೆನಾ? ಅಯ್ಯೋ ಅಮ್ಮ, ಸ್ವಲ್ಪ ಹೊತ್ತು ಸುಮ್ನಿರಿ. ನಿನ್ನೆ ರಾತ್ರಿ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಕೂಡ ಹಾಳಾಗೋಯ್ತು. ಎಲೆಕ್ಟ್ರಿಷಿಯನ್ನ ಕರ್ದಿದ್ದೀನಿ, ಆದ್ರೆ ಎಲೆಕ್ಟ್ರಿಷಿಯನ್ ಇನ್ನೂ ಬರ್ಲಿಲ್ಲ. ಶಾಂತಮ್ಮ ಸರಿ ಅಂತ ಮಗಳ ಜೊತೆ ಮನೆಯೊಳಗೆ ಹೋಗಿ ಮನೆಯೆಲ್ಲ ನೋಡ್ತಾ ಇದ್ರು. ಆ ಮನೆಯನ್ನು ನೋಡಿದಾಗ ಶಾಂತಮ್ಮನಿಗೆ ನಿಜ ವಿಷಯ ಏನು ಅಂತ ಅರ್ಥವಾಯಿತು. ತನ್ನ ಮಗಳು ಗಂಡನ ಮನೆಯನ್ನು ಬಿಟ್ಕೊಡ್ಬಾರ್ದು ಅಂತ ಈ ಮನೆಯಲ್ಲಿರುವ ಎಲ್ಲ ಕುಂದುಕೊರತೆಗಳನ್ನು ತನ್ನ ಬಳಿ ಹೇಳ್ತಾ ಇಲ್ಲ ಅಂತ ತನ್ನ ತಾಯಿಗೆ ಅರ್ಥವಾಗಿ ಅವಳು ಅವರ ಮನಸ್ಸೊಳಗೇನೆ ವಿಷಯನ ಹೊರಗೇಳಿದ್ರೆ ಅಮ್ಮ ತಪ್ಪಾಗಿ ತಿಳ್ಕೊಳ್ತೀನಿ ಅಂತ ಮಗಳು ಆಲೋಚನೆ ಮಾಡ್ತಿದ್ದಾಳೆ. ಆ ವಿಷಯ ಅರ್ಥ ಆದ್ರೂ ಮಗಳ ಜೊತೆ ಹೇಳದೆ ಮನಸ್ಸೊಳಗೇನೆ ಇಟ್ಕೊಂಡ್ರು. ಸರಿಯಾದ ಅದೇ ಸಮಯಕ್ಕೆ ಅಂಜಲಿಯಮ್ಮ ಮನೆಯೊಳಗೆ ಬಂದ್ರು. ಬಂದಿರುವ ಅವರ ಬೀಗುರಾದ ಶಾಂತಮ್ಮನ ನೋಡಿ ಸಂತೋಷಪಟ್ರು. ಹೀಗೆ ಅವರಿಬ್ಬರು ಅಂಗಳಕ್ಕೆ ಹೋಗಿ ಮಾತಾಡ್ಕೊಂಡೇ ಇದ್ರು. ಆಗ ಶಾಂತಮ್ಮ ಬೀಗರ ಮನಸ್ಸು ಬೇಜಾರ್ ಮಾಡ್ಬಾರ್ದು ಅಂತ, ಅತ್ತಿಗೆ ಮಗಳು ಹೇಳಿದ್ಲು, ನಿನ್ನೆ ರಾತ್ರಿ ಏನೋ ಶಾರ್ಟ್ ಸರ್ಕ್ಯೂಟ್ ಆಯ್ತಂತೆ, ಮನೆಯಲ್ಲಿರುವ ಫ್ರಿಜ್ಜು, ವಾಷಿಂಗ್ ಮಿಷಿನ್, ಫ್ಯಾನ್ ಎಲ್ಲನೂ ಹಾಳಾಯ್ತಂತೆ. ನನ್ ಮನೆಯಲ್ಲಿ ಎಲ್ಲನೂ ಎರಡೆರಡಿದೆ, ನಾವಿಬ್ರೇ ತಾನೇ ಇದ್ದೀವಿ, ನಮ್ಗೆ ಯಾಕೆ ಅಷ್ಟೊಂದು ವಸ್ತುಗಳು, ಅದನ್ನೆಲ್ಲ ಕೊಟ್ಕಳಿಸ್ಲಾ? ಈ ವಯಸ್ಸಲ್ಲಿ ಎ ಸಿಯಲ್ಲಿರೋದು ನನ್ನ ಹೆಲ್ತಿಗೂ ಒಳ್ಳೇದಲ್ಲ. ಫ್ರಿಜ್ಜಲ್ಲಿರುವ ವಸ್ತುಗಳನ್ನ ತೆಗೆದು ತಿನ್ನುವಾಗ ಹಲ್ಲು ಜುಮ್ ಅಂತ ಇದೆ, ಅದಕ್ಕೆ ಅದನ್ನೂ ಬೇಡ. ಕುಕ್ಕರು ಕೂಡ ಮನೆಯಲ್ಲಿ ಎರಡ್ಮೂರಿದೆ, ಕಾಟು ಕೂಡ ಎರಡ್ಮೂರು ಕಾಟ್ ಇದೆ. ಆಗ ಅಂಜಲಿಯಮ್ಮ ತನ್ನ ಸೊಸೆ ತನ್ನ ಮನೆಯ ಗೌರವವನ್ನು ಬಿಟ್ಕೊಡ್ಬಾರ್ದು ಅಂತ ತನ್ನ ತಾಯಿ ಜೊತೆ ಹೇಳಿದ್ದಾಳೆ. ಅದೇ ರೀತಿ ಶಾಂತಮ್ಮ ಕೂಡ ಎಲ್ಲಿ ನನ್ನ ಜೊತೆ ವಿಷಯವನ್ನು ಕೇಳಿದ್ರೆ ನಾನು ಬೇಜಾರ್ ಮಾಡ್ಕೋತೀನಿ ಅಂತ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಂಡು, ಹೀಗೆ ನೀವು ಏನ್ ಮಾತಾಡ್ತಿದ್ದೀರಾ ಅಂತ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ನಿಮ್ಮಂತಹ ಸಂಬಂಧ ಸಿಕ್ಕಿದ್ದು ನಮ್ಮ ಭಾಗ್ಯ ಅತ್ತಿಗೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಮದುವೆಗೆ ತುಂಬಾ ಹಣ ಖರ್ಚಾಯಿತು. ಮನೆಯ ಪರಿಸ್ಥಿತಿ ಕೂಡ ಇವಾಗ ಸರಿಯಾಗಿಲ್ಲ. ಮನೆ ಪರಿಸ್ಥಿತಿ ಸರಿಯಾದ್ಮೇಲೆ ಒಂದೊಂದು ವಸ್ತುಗಳನ್ನ ತಗೊಳ್ಳೋಣ ಅಂತ ಆಲೋಚನೆ ಮಾಡ್ತಿದ್ದೀವಿ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಬಳಸುವಂತಹ ವಸ್ತು ನಿಮಗೆ ಉಪಯೋಗಕ್ಕೆ ಬರೋದಿಲ್ಲ ಅಂದ್ರೆ ಬೇಕಂದ್ರೆ ಕೊಟ್ಕಳ್ಸಿ, ಇಲ್ಲದಿದ್ರೆ ನಾವೇ ನಿಧಾನವಾಗಿ ತಗೊಳ್ತೀವಿ. ಅತ್ತಿಗೆ, ನಿಜವಾಗ್ಲೂ ಅದು ನಮಗಿವಾಗ ಉಪಯೋಗಕ್ಕೆ ಬರ್ತಾ ಇಲ್ಲ. ಎಲ್ಲನೂ ಎರಡೆರಡಿದೆಯಾ? ನಾವು ಇರೋದು ಗಂಡ ಹೆಂಡತಿ ಇಬ್ರು ಮಾತ್ರ. ಇಲ್ಲಿ ಕೊಟ್ರೆ ನಮ್ಮ ಮಗಳು ತಾನೇ ಉಪಯೋಗ ಮಾಡೋದು, ಅಲ್ಲಿದ್ರೆ ಅದು ಸುಮ್ನೆ ವೇಸ್ಟ್ ಆಗಿ ತಾನೇ ಇರುತ್ತೆ. ಅದ್ರಿಂದನೇ ಅದು ಅಲ್ಲಿ ವೇಸ್ಟ್ ಆಗಿ ಇರ್ಲಿಕ್ಕೆ ಇಲ್ಲಿ ಕಳ್ಸಿದ್ರೆ ನೀವಾದ್ರೂ ಉಪಯೋಗ ಪಡಿಸ್ತೀರಾ? ನಿಮ್ಮ ದೊಡ್ಡ ಮನ್ಸಿಗೆ ತುಂಬಾ ಸಂತೋಷ. ಆದ್ರೆ ಹಾಗೆ ತಗೊಳ್ಳೋದು ಯಾಕೋ ನನ್ ಮನ್ಸಿಗೆ ಒಪ್ತಾ ಇಲ್ಲ ಅತ್ತಿಗೆ. ಹೀಗೆ ಅವರು ಮಾತಾಡ್ತಾ ಇದ್ದಾಗ ಅಮೃತ ಅಲ್ಲಿಗೆ ಬಂದ್ಲು. ಅತ್ತೆ, ಹೇಗೋ ನೀವು ನನ್ ಜೊತೆ ವರದಕ್ಷಿಣೆ ಕೂಡ ತಗೊಂಡಿಲ್ಲ, ನೀವು ಯಾಕತ್ತೆ ತಪ್ಪು ತಿಳ್ಕೊತೀರಾ? ಒಂದು ವೇಳೆ ವರದಕ್ಷಿಣೆ ತಗೊಂಡಿದ್ರೆ ಮಾತಾಡ್ಬೋದು. ಅಮ್ಮ, ನಾಳೆ ಅದ್ನೆಲ್ಲ ಕೊಟ್ಕಳ್ಸಿ. ಆಗ ಶಾಂತಮ್ಮ ಕೂಡ ಸರಿ ಅಂತ ಒಪ್ಪಿಕೊಂಡು ಮನೆಗೆ ಹೋಗಿ ಮರುದಿನ ಬೆಳಿಗ್ಗೆನೆ ಎಲ್ಲ ವಸ್ತುಗಳನ್ನು ಗಾಡಿಗೆ ಹಾಕಿ ಕೊಟ್ಕಳ್ಸಿದ್ರು. ಆ ವಸ್ತುಗಳನ್ನೆಲ್ಲ ನೋಡಿ ಅಂಜಲಿ ಮತ್ತು ಅಮೃತ ಸಂತೋಷಪಟ್ರು. ಆ ನಂತರ ಮನೆಯಲ್ಲಿ ಎಲ್ಲವನ್ನೂ ನಿಧಾನವಾಗಿ ಜೋಡ್ಸಿದ್ರು. ಆ ಮನೆಯನ್ನು ನೋಡಿ ಇಬ್ಬರು ತುಂಬಾನೇ ಸಂತೋಷಪಟ್ರು. ತೇ, ಇವಾಗ ನಾವು ಭಯಪಡ್ಬೇಕಾದ ಅವಶ್ಯಕತೆನೇ ಇಲ್ಲ ತೇ. ಆ ಮಾತನ್ನು ಕೇಳಿ ಅಂಜಲಿ ಅಮ್ಮನಿಗೆ ಕೂಡ ತನ್ನ ಸೊಸೆಯನ್ನು ನೋಡಿ ತುಂಬಾ ಸಂತೋಷವಾಯಿತು. ಮನೆಗೆ ಬಂದ ಗಂಡ ಮಾವ ಇಬ್ಬರು ಆ ವಸ್ತುಗಳನ್ನು ನೋಡಿ ಸಂತೋಷಪಟ್ರು. ಇಷ್ಟು ದಿನ ಅವರು ಮಾಡದಿರುವ ಕೆಲಸವನ್ನು ಸೊಸೆ ಆ ಮನೆಗೆ ಬಂದ ಸ್ವಲ್ಪ ದಿನದಲ್ಲೇ ಮಾಡಿದ್ಲು ಅಂತ ಸಂತೋಷಪಟ್ಲು. ಅಂಜಲಿ ಅಮ್ಮನಿಗೆ ಸಿಕ್ಕಿದಂತಹ ಸೊಸೆ ಎಲ್ಲರಿಗೂ ಸಿಗ್ಬೇಕು ಅಂತ ಆಶಿಸೋಣ.